ಸರಿಯಾದ ಸಮಯಕ್ಕೆ ನರೇಂದ್ರ ಬರ್ತೀನಂತ ಹೇಳಿದ, ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಏನಾದರೂ ನಾನೇ ಏನಾದರೂ ತಪ್ಪು ಮಾಡಿದ್ದೇನೆ. ಸರಿ, ಅವರು ಬರೋವರೆಗೂ ನಾನು ಇಲ್ಲೇ ಕಾಯ್ತಾ ಇರ್ತೀನಿ.
ಸರೋಜ, ಲೇಟ್ ಆಯ್ತು, ಸಾರಿ. ನಾನು ಹೇಳಿಕೊಟ್ಟ ನಟನೆಯಲ್ಲಿ ಚಾಣಾಕ್ಷತೆಯಿಂದ ನಟಿಸಿದೆ. ಈ ನಿನ್ನ ನಟನೆ ನೋಡಿ ಮುಗ್ಧ ಮಾನವರೆಲ್ಲ ನಾಚಿಕೊಂಡು ತಲೆ ತಗ್ಗಿಸಿ ನಿಲ್ಲುವರು.
ನರೇಂದ್ರ, ನಿನ್ನನ್ನೇ ನಾನು ಹುಡುಕಿಕೊಂಡು ಬಂದಿದ್ದೇನೆ. ಇದೇನು ಈ ರೀತಿ ನನ್ನ ಬಗ್ಗೆ ನೀವು ಹೇಳಿದಂತೆ ಕೇಳಿದಕ್ಕೆ ಅಪಹಾಸ್ಯ ಮಾಡ್ತಾ ಇದ್ದೀರಾ?
ಸರೋಜ, ನಾನು ಹೇಳಿಕೊಟ್ಟ ನಟನೆಯಲ್ಲಿ
ನರೇಂದ್ರ, ನೀವು ಹೇಳಿದಾಗೆ ನಾನು ಮಾಡಿದ್ದೇನೆ. ಆಯ್ತು, ಇನ್ನು ಮುಂದೆ ಆದರೂ ಎಲ್ಲಾದರೂ ಹೋಗಿ ನಾವು ಹಾಯಾಗಿರೋಣ. ಏನು, ನನ್ನ ಗಂಡನ ಕೊಲೆ ಮಾತ್ರ ಮಾಡೋದು ಬೇಡ. ಯಾಕಂದ್ರೆ ಅವರು ಗೋಮುಖ ವ್ಯಾಘ್ರ ಅಷ್ಟೇ ಅಲ್ಲ, ಅವರು ಮುಗ್ಧ ಜೀವಿ ಇದ್ದಂತೆ. ಅವರನ್ನು ಗೋಮುಖ ವ್ಯಾಘ್ರ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಅವರನ್ನು ಬಿಟ್ಟು ನಾವು ಎಲ್ಲಾದರೂ ಪ್ರಯಾಣ ಮಾಡಿ ಹಾಯಾಗಿರೋಣ.
ಸರೋಜ, ಕೈಯಲ್ಲಿ ಬಳೆ ತೊಟ್ಟಿಕೊಳ್ಳೋದ್ರಿಂದ ಪಾಠ ಕಲಿಯುವಷ್ಟು ಮುಟ್ಟಾಳ ನಾನಲ್ಲ. ನಾನು ಹೇಳಿದ ಕೆಲಸ ಮಾಡದಿದ್ದರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಇದೇನು ನರೇಂದ್ರ, ಈ ರೀತಿ ಮಾತಾಡ್ತಾ ಇದೀಯಾ? ನೋಡು, ದಯವಿಟ್ಟು ದಯವಿಟ್ಟು ಈ ರೀತಿಯೆಲ್ಲ ಮಾತನಾಡಬೇಡಿ. ಇಲ್ಲಿಯವರೆಗೂ ಪ್ರೀತಿ ಪ್ರೇಮ ಎಂದು ಹುಚ್ಚು ಹಿಡಿಸಿ ಈಗ ನನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಸರೋಜ, ನೀನು ಎಂತವಳು ಅನ್ನೋದು ಇಲ್ಲಿಯ ತನಕ ನೀನ ಕೈಗೊಂಡ ಹೀನ ಕೃತಿಗಳೇ ಸಾಕ್ಷಿ. ನಾನು ಕುಣಿಸಿದಂತೆ ಕುಣಿದಿದೀಯ. ಇನ್ನು ಮುಂದೆ ನಾನು ಹೇಳೋ ಕೆಲಸ ಮಾಡದಿದ್ದರೆ ನಮ್ಮ ಅಮರ ಪ್ರೇಮಕ್ಕೆ ಮಹಾಮಂಗಳ.
ನರೇಂದ್ರ, ನೀನಾಡುವ ಮಾತು ಸತ್ಯವೇ?
ಸತ್ಯವೋ ಇಲ್ಲ ಮಿಥ್ಯವೋ, ನಾನು ಹೇಳುವ ಕೆಲಸ ನಿನ್ನಿಂದ ಪೂರ್ಣಗೊಳ್ಳದಿದ್ದರೆ ಮಾತ್ರ ಮುಂದೆ ನನ್ನ ನಿನ್ನ ಪ್ರೇಮದ ಚಲ್ಲಾಟವೋ. ಹೂ ಅಂತೀಯೋ ಇಲ್ಲ ಹೂ ಅಂತೀಯೋ?
ಸರಿ ನರೇಂದ್ರ, ನೀನು ಹೇಳಿದಂತೆ ಆಗ್ಲಿ. ಬನ್ನಿ ರಾಜ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದು ನನ್ನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದು ನನ್ನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ. ಲಾ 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 ಲಾ.
ವಾರೇ ವಾ ಸರೋಜ, ಇಲ್ಲಿವರೆಗೆ ಯಾವುದು ಎಂದು ನಂಬಿಕೊಂಡು ಮೋಸ ಹೋಗಿದ್ದ, ಇಂದು ಅದೇ ಹೂ ಕೆಟ್ಟ ವಿಷವಾಗಿ ನನ್ನ ತುಂಬಿದ ಸಂಸಾರವನ್ನು ಕಚ್ಚಿ ಸಾಯಿಸ್ತೇನೆಂದು ಅಂದುಕೊಂಡಿದ್ದಿಲ್ಲ. ಏ ನಾಗೇಂದ್ರ, ನಿನಗೆ ನನ್ನ ಹಿರಿಯಣ್ಣ ಅಂದು ನಂಬಿಕೊಂಡು ಮನಸ್ಸಿನಲ್ಲಿಟ್ಟುಕೊಂಡು ಪೂಜೆ ಮಾಡುತ್ತಿದ್ದೆ. ಇಂದು ಅದೇ ಮನಸ್ಸಿಗೆ ಚಾಕುಂದ ಹೀರಿ ಸಾಯಿಸ್ತೆಂದು ಅಂದುಕೊಂಡಿದ್ದಿಲ್ಲ.
ಲೇ ಮಿಸ್ಟರ್, ಇದು ಕಂಪ್ಯೂಟರ್ ಈಗ ನಂಬಿದವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಹೊತ್ತುಕೊಂಡು ಹೋಗೋವೀಗ.
ಮಾನಗೆಟ್ಟ ಮುತ್ರದೋಯಿ ಸರೋಜ, ನೀನು ಹೆಣ್ಣಲ್ಲ, ಸಾವಿರಾರು ಗಂಡಸರಿಗೆ ಸೆರಗುವಾಸುವ ಸೂಳೆ. ನಿನ್ನಂತ ಸೂಳೆಗಳ ಮಾತು ನಂಬಿ ನನ್ನ ಬಂಗಾರಗಂತ ಅಣ್ಣಂದ್ರಿಗೆ ನನ್ನ ಕೈಯಾರೆ ನಾನೇ ದಬ್ಬು ಮನೆಯಿಂದ ಹೊರಗೆ ಹಾಕಿದೆ.
ಪತಿದೇವ, ತ್ರಾಸು ತೆಗೆದುಕೊಳ್ಳಬೇಡಿ. ನೋಡು, ನಿನ್ನ ಅಣ್ಣ ಮಾಡಿದ ತಪ್ಪಿಗಾಗಿ ಅವನು ನನ್ನನ್ನು 1000 ಜನರ ಮುಂದೆ ಅವಮಾನ ಮಾಡಿದ. ಆ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ನಾನು ನಿನ್ನನ್ನು ಪ್ರೀತಿಸಿ ನಿನ್ನ ಮನೆಗೆ ಬಂದೆ. ಈ ಮನೆಯ ಸೊಸೆಯಾಗಿ ಅವನನ್ನು ಹೊರತಳ್ಳಿದೆ. ಹೇಗಿದೆ ಹೇಗಿದೆ ಈ ನನ್ನ ಸೇಡು?
ಲೇ ಪೆದ್ದ, ಇವಳಿಗೆ ತಲೆಗೆ ಹುಳ ಬಿಟ್ಟವನೇ ನಾನೇ.
ಅಂದರೆ ಹೆಣ್ಣು ನಂಬಿದ್ರೆ ಎಲ್ಲರೂ ಸಂತಾನ ಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ ಅಂತ ಪೂಜೆ ಮಾಡ್ತಾರೆ.
ಅಂದ್ರೆ
ಅದರಲ್ಲಿ ನಿನ್ನಂತ ಹೊಲಸು ಚಾರಿತ್ರ್ಯ ಹೆಣ್ಣು ಅಂದ ನಿನ್ನಂತಾನೇ ಗೊತ್ತಾಯ್ತು.
ಗೊತ್ತಾದ ಮೇಲೆ ಇಲ್ಲೇ ಅದಕ್ಕೆ ನಿಂತಿದೆಯೋ? ಮುಚ್ಕೊಂಡ್ ರೈಟ್ ಹೇಳು.
ಲೇ ನಾಗೇಂದ್ರ, ನಾನು ರೇಟ್ ಹೇಳಲು ಬಂದಿಲ್ಲ. ಕಂಡ ಕಂಡ ಮನೆಗೆ ಕಣ್ಣಾಕುವ ಕಾಮದನ ರಕ್ತ ಹಿರಿಯಲು ಬಂದಿದ್ದಾನೆ ಸಾಗರ್.
ಲೇ ನಿನ್ನ ಏನ್ ಈಗ ತಾನೇ ಪ್ರಪಂಚಕ್ಕೆ ಕಾಲಿಟ್ಟ ಕೂಸು ನೀನು. ನನ್ನ ಕೈಯಿಂದ ಪ್ರಾಣ ಕಳೆದುಕೊಳ್ಳಬೇಡ. ಸೋಮನೆ ನಾನು ತಂದಿರೋ ಪೇಪರ್ಗೆ ಸಹಿ ಹಾಕು, ಇಲ್ಲವಾದರೆ ನಿನ್ನ ಪ್ರಾಣ ಯಮಲೋಕದ ಪಾದ ಸೇರುವುದು.
ಲೇ ಹೆಂಗಸರು ಸಗಣ ತಿನ್ನುವ ನಾಯಿ, ನಮ್ಮಪ್ಪ ನನ್ನ ಆಸ್ತಿ ನಿನ್ನ ಹೆಸರು ಬರೆಯೋಕೆ ನೀ ನಮ್ಮ ಅಪ್ಪನ ಹುಟ್ಟಿದ್ಯಾ ಅಥವಾ ನಮ್ಮ ಅಪ್ಪನ ಸೂಳೆ ಹುಟ್ಟಿದ್ಯಾ?
ಲೇ ಸಾಗರ, ನಾಲಿಗೆಯನ್ನು ಉದ್ದವಾಗಿ ಹರಿಬಿಡಬೇಡ. ಸೋಮನೆ ನಾನು ತಂದಿರೋ ಪೇಪರ್ಗೆ ಸಹಿ ಹಾಕು, ಇಲ್ಲವಿದ್ದರೆ ನಿನ್ನ ಪ್ರಾಣ ಯಮಲೋಕದ ಪಾದ ಸೇರುವುದು.
ಎಚ್ಚರ ಹೇಳುವ ಹುಚ್ಚನೆ, ಹಿಂದೆ ತಿರುಗಿ ನೋಡು ಯಾರು ಬಂದಿದಾರ ಅಂತ.
ಬೇಡರಿ ಬೇಡರಿ, ನೋಡಿ, ದಯವಿಟ್ಟು ದಯವಿಟ್ಟು ನಮ್ಮನ್ನ ಬಿಟ್ಟು ಬಿಡಿ. ಇನ್ನು ಮುಂದೆ ಇಂಥ ಹಗ್ಗ ತಿನ್ನುವ ಕೆಲಸವನ್ನು ನಾನು ಮಾಡಲಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸಿ.
ಸರೋಜ, ಹೆಣ್ಣು ಸುಳ್ಳು ಹೇಳಿದ್ರೆ ಕ್ಷಮಿಸಬಹುದು, ಕಳು ಮಾಡಿದ್ರೆ ತೋರಣ ಕಟ್ಟಬಾದರು. ಆದ್ರೆ ಹೆಣ್ಣು ಹಾದ್ರ ಮಾಡಿದ್ರೆ ಯಾರು ತಾನೇ ಕ್ಷಮಿಸ್ತಾರ ಸರೋಜ? ಸಾಯ್. ಲೇ ನಾಗೇಂದ್ರ, ಇಲ್ಲಿಗೆ ಮುಗೀತು ನಿನ್ನ ಈ ಕತೆ.
ಹೋಗು ನಾಗೇಂದ್ರ, ಹೋಗು. ಎಲ್ಲೇ ಇರು, ಹೇಗೆ ಇರು, ನಿನ್ನನ್ನು ಹುಡುಕಿಕೊಂಡು ಬಂದು ಸಾಯಿಸ್ತೇನೆ. ಮೊದಲು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೇನೆ.